ಎಷ್ಟು ಜಲ್ದಿ ಮಮ್ಮಿ ಇಲ್ಲಿ ದೇವರಿಗೆ ಸಾರಿ ಅದು ಎಲ್ಲ ನಿನ್ನೆ ತಂದಿದ್ವಲ್ಲ ಪೂಜೆ ಸಾಮಾನು, ಇಲ್ಲೇ ಮನೆ ಮುಂದ್ಗಡೆ ಗುಡಿ ಇದೆ, ಅಲ್ಲಿ ಕೊಡೋಕೆ ಹೋಗ್ತಾ ಇದ್ದಾರೆ. ಅಮ್ಮ ಇವತ್ತು ಜಲ್ದಿನೇ ಹೋಗಬೇಕು ಅಂತ ಟ್ರಿಪ್ ಇದೆ ಅವಳದು. ಟೈಮ್ ಇನ್ನೂ ಸಿಕ್ಸ್ ಫಿಫ್ಟೀನ್ ಆಗಿದೆ, ಬೆಳಕಾಗಿದೆ, ಆದರೆ ಫುಲ್ ಕೋಲ್ಡ್ ಇದೆ. ಇವನು ಸ್ಕೂಲಿಗೆ ಹೋಗಬೇಕು ಅಂತ ರೆಡಿ ಆಗಬೇಕು ಅಂತ ಹೇಳಿದ್ರೆ ಅವಳದು ಅಮ್ಮದು ಟ್ರಿಪ್ ಇದೆ. ಅವಳು ಯೂನಿಫಾರ್ಮ್ ಎಲ್ಲ ಹಾಕೊಂಡು ರೆಡಿ. ಬಿಸಿನೀರನ್ನ ಕಾಯಿಸಿ ಇಟ್ಟಿದ್ಲು ನಮ್ಮಕ್ಕ, ಇವಾಗ ಅದನ್ನು ಕುಡಿತೀನಿ. ಮಲಗ್ತಿದ್ದೆ ನಾನು ಇನ್ನೂ ಸ್ವಲ್ಪ. ಮಕ್ಕಳು ರೆಡಿ ಆಗ್ತಾಯಿದ್ರು, ಮಾತಾಡ್ತಾಯಿದ್ರು. ಮಮ್ಮಿನ ಊರಿಗೆ ಹೋಗೋದಿದೆ. ಲೈಟ್ ಹಚ್ಚೋದು ಬಂದ್ ಮಾಡೋದು, ಅವ್ರು ಮಾತಾಡೋದು, ಅದಕ್ಕೆ ಎಚ್ಚರ ಆಗ್ಬಿಡ್ತು. ಎದ್ಬಿಟ್ಟೆ, ಬೇಡ ಹೇಳೋಣ ಅಂತ. ಎದ್ಮೇಲೆ ಬಿಸಿನೀರು ಕುಡಿಯೋದೇನೋ ಹ್ಯಾಬಿಟ್ ಒಳ್ಳೇದು ಅನಿಸತ್ತೆ ಕೋಲ್ಡಲ್ಲಿ. ಕುಡಿ ನೀರು.
ಇದೇನ್ ಇರ್ತೈತಲ್ಲ ಅರ್ಬಿ ಚಂದ ತಂಗಿ ಇದ್ರೊಳಗೆ ಹಾಕಿ ಹಿಂಗ ಕಟ್ಟಿ ಹಿಂಗ್ ಬ್ಯಾಗ್ನಾಗ ಇಟ್ಕೊಂಡ್ ಬರ್ಬೇಕ, ಗೊತ್ತಾತ? ತಲಿ ಕೂದ್ಲ ಹಸಿ ಆಗಿರ್ತೈತಿ, ಆಮೇಲೆ ಚಂದ ತಂಗ ಒರೆಸ್ಕೋಬೇಕು ತಲಿ ಕೂದ್ಲ. ಒಂದ್ ಕ್ಲಿಪ್ ಕೊಡ್ತೇನೆ, ಹಚ್ಕೊಂಡ್ ಬಾ. ಇದ ಈಗ ಹಗ್ವಾಗ ಹಾಕೋ, ಬಿಸಿಲ್ನಾಗ ಇಳಿತಲ್ಲ ಬಸ್ಸಿಂದ, ಅವಾಗ ತೆಗದ್ ಬ್ಯಾಗ್ನಾಗ ಇಡ. ಬರುವಾಗ ಸಂಜೆಗ್ ಹಾಕೊಂಡ್ ಬಾ, ಗೊತ್ತಾತ?
ಯಾಕೆ ನೀರಾಗ ಆಡಿರ್ತಿ, ಥಂಡಿ ಹತ್ತೈತಿ. ಹ್ಞೂ ಏನು ಬಾಬಾ, ತಿಳಿತ ಎಲ್ಲ ಹೇಳಿದ್ದ?
ನೀರಿನ ಬಾಟ್ಲಿ ಕೊಟ್ರಿ?
ಒಂದ್ಸರಿ ರಿಪೀಟ್ ಮಾಡ.
ಹಾ ಕೊಟ್ಟೆ. ಇಲ್ಲಿ ನೋಡಿ, ಇಲ್ಲಿ ಇಟ್ಟೆ ನೋಡಿ ನೀರಿನ ಬಾಟಲ್. ಹಾ
ಕರ್ಚೀಫ್.
ಹಾ, ಕರ್ಚಿಪಿಲ್ಲ ಐತಿ.
ಜಿಪ್ ಹಾಕ್ಬಾರ್ ಬಿಡು ಸ್ನೇಹ.
ಹಾ, ಬೇಡ.
ಅರ್ಧ ಹಾಕ್ತೇನೆ,
ತೆಗ್ಯಾಕ ಬರ್ತೈತಿಲ್ಲ ಆಮೇಲೆ ಅಕ್ಕಿಗೆ.
ನಾನು ತೆಗಿಯಕ್ ಬರಂಗಿಲ್ಲ.
ಬ್ಯಾಡ ಅಂತ ಹೇಳ್ತ ಅದಕ್ಕೆ ನಾನು.
ಬರಂಗಿಲ್ಲ.
ಹಾ,
ಹಾ ಬ್ಯಾಡ.
ಹಾಂ,
ನಾ ಕಾಕ ಕಡೆ ತೆಗೆಸ್ಕೊತೇನೆ ಏನಾಗ್ಲೂ.
ಆಯ್ತಾ, ಅದಕ್ಕೆ ಹೇಳ್ತೇನೆ.
ಒಂದೊಂದೇ ಹಿಂಗೆ ಮಾಡ್ಕೋದು ಏನಾರ ಒಂದು.
ಈಗ ಒಂದು ಕರಿ ಕಿಕ್ಕಿ.
ಇಲ್ಲ, ಪೌಡರ್ ಹಚ್ತೇನೆ.
ಬಾಯ್.
ಬಾಯ್.
ಸ್ಯಾಂಡಲ್ ಹಾಕೋತಾ ಇದ್ದಾರೆ. ಜೇಜು ಬಿಡೋಕೆ ಹೋಗ್ತಾರೆ ಸ್ಕೂಲ್ವರೆಗೂ. ಟೈಮ್ ಆಗಿದೆ ಇವಾಗ, ಸೆವೆನ್ ಓ ಕ್ಲಾಕ್ಗೆ ಬರ್ರಿ ಅಂದಿದ್ರು.
ಹಾಂ hello, welcome back to my channel sakshanya's prapancha. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೇಗನೆ ಎದ್ದಿದ್ವಿ. ಇವಾಗ ಎಂಟು ಗಂಟೆ ಆಗಿದೆ. ಮಮ್ಮಿನೂ ಮಾಸಿ ಮನೆಗೆ ಹೋಗ್ತಾ ಇದ್ದಾರೆ, ಅವರು ಎಲ್ಲ ರೆಡಿ ಆಗಿದ್ದಾರೆ. ನಾನು ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಇವಾಗ ಟಿಫಿನ್ನ ಮಾಡಬೇಕು. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಎಲ್ಲರೂ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇವತ್ತಿನ ದಿನದಲ್ಲಿ ಏನೇನಾಗುತ್ತೆ ಅಂತ ತೋರಿಸ್ತೀನಿ ನಿಮಗೂ. ನನ್ನ ಫೇಸಿಗೆ ಒಂದು ಸ್ವಲ್ಪ ಇಗ್ನೋರ್ ಮಾಡಿ, ಫುಲ್ ಚಳಿ ಇದೆ ಅಲ್ಲ, ಫೇಸ್ ಒಂದು ಸ್ವಲ್ಪ ಇಲ್ಲೆಲ್ಲ ಹೊಡೆದ್ಬಿಟ್ಟಿದೆ, ಫೇಸ್ ದಪ್ಪ ಆದಂಗೆ ಆಗಿದೆ ಅದು ಥಂಡಿಗೆ. ಬೇಸಿಗೆಗಾಲದಲ್ಲಿ ಅಷ್ಟೊಂದು ನನಗೇನು ಪ್ರಾಬ್ಲಮ್ ಇಲ್ಲ, ಡ್ರೈ ಸ್ಕಿನ್ ಆಗೋದಿಲ್ಲ ನನಗೆ. ಚಳಿ ಬಂತಂದರೆ ಫುಲ್ ಫೇಸ್ ಎಲ್ಲ ಒಂಥರ ಆಗಿಬಿಡತ್ತೆ.
ಹ್ಮ್ ಹ್ಮ್ ಬರಬರ.
ಎಲ್ಲ ಕ್ಲೀನ್ ಮಾಡಿ ತೆಗ್ದಿದ್ದೀನಿ, ಬಟ್ಟೆ ಫೋಲ್ಡ್ ಮಾಡಿಟ್ಕೊಂಡಿದ್ದೀನಿ. ಅದನ್ನೊಂದು ಸ್ವಲ್ಪ ಸ್ಟಿಚ್ ಮಾಡ್ಕೊಂಬರ್ಬೇಕು ಬ್ಯಾಗ್ ಅಂತ. ಇವಾಗ ನಿನ್ನೆ ಮಾಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಇವತ್ತು ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾಳೆ ದೀದಿ. ಟೈಮ್ ಇದೆಲ್ಲ ಇನ್ನೂ ಇವಾಗ ಟೆನ್ ಥರ್ಟಿ ಆಗಿದೆ. ಒಂದು ಸ್ವಲ್ಪ ಮಾಲಿಗೆ ಹೋಗಿ ಬರೋಣ. ಇದು ಬ್ಯಾಗ್ ಅಷ್ಟೊತ್ತಿಗೆ ಸ್ಟಿಚ್ ಮಾಡಿಡ್ತಾರಲ್ಲ ಅವರು, ಅದಕ್ಕೆ ರೆಡಿ ಆಗಬೇಕು ಅಂತ ತೆಗೆದಿಟ್ಟಿದ್ದೀನಿ. ಇವಾಗ ರೆಡಿ ಆಗಿದ್ದೀವಿ, ಮಾಲಿಗೆ ಹೋಗಿ ಆಮೇಲೆ ನೋಡಬೇಕು ಊರಿಗೆ ಹೋಗಬೇಕು ಹೆಂಗಂತ.
ಇದ್ದಿದ್ರೆ ಹಾಕಿತ್ವ ಇವತ್ತೊಂದು ದಿನ.
ಸೂಟಿ ಕೊಡೋದು ಬೇಡ,
ಈಗ ಲಿಪ್ಸ್ಟಿಕ್ ತಗೊಂಡು ಹೋಗಿ ನಾನು
ಇಲ್ಲ ನಾ ಈಗ ಹಚ್ಕೊಂಡಿನಲ್ಲ.
ಯಾಕೆ ಹಂಗ ಎಲ್ಲ ಮೇಕಪ್ ಮಾಡ್ಕೊಂತ ಹಿಂಗ ಇಟ್ಕೊಂಡು ಹೋಗ್ಬಿಡ್ತಾ.
ಇನ್ನು ನಿಖಿಲ್ ಅವ್ರು ಕೇಳಬೇಕು ಹಾಲಿಡೇ ಕೊಡ್ತಾರೋ ಏನೋ ಅಂತ. ಇವತ್ತು ಒಂದಿನ ಆದರೆ ಉಳ್ಕೋತೀವಿ, ಇಲ್ಲ ಅಂತಂದರೆ ಇನ್ನೂ ಟೈಮ್ ಆಗಿಲ್ಲ. ಇವಾಗ ಹನ್ನೊಂದು ಗಂಟೆ ಆಗಿದೆ. ಮಾಲಿಗೆ ಹೋಗಿ ಬಂದು ಆಮೇಲೆ ಊರಿಗೆ ಹೋಗ್ತೀವಿ ಅಷ್ಟೇ. ಹೋಗೋಣ? ಮಾಮ ಬರ್ಬೇಕಲ್ಲ ಇನ್ನು. ನಿಂಗೆ ನಮ್ಮ ನಮಗೆ ನಡೀತದೆ ಬಿಡು. ಸ್ಪೆಕ್ಸ್ ಇಲ್ಲದೆ ನಡೆಯೋದಿಲ್ಲ, ಸ್ಪೆಕ್ಸ್ ಬೇಕೇ. ಮನೆಯಲ್ಲೂ ಹಾಕೊಳ್ತೀನಿ, ಅಷ್ಟೊಂದಿಲ್ಲ. ಆದರೂ ಹೊರಗಡೆ ಹೋಗುವಾಗ, ಬುಕ್ ಓದುವಾಗ, ಮೊಬೈಲ್ ನೋಡುವಾಗ ಫಿಕ್ಸ್ ಸ್ಪೆಕ್ಸ್ ಬೇಕೇ ಬೇಕು. ಟೈಮ್ ಇವಾಗ ಹನ್ನೊಂದು ಗಂಟೆ ಆಗಿದೆ. ಫುಲ್ ಬಿಸಿಲು ಬಂದಿದೆ. ಅಮ್ಮ ಟ್ರಿಪ್ಪಿಗೆ ಹೋಗಿದ್ದಾಳೆ, ಏನು ಮಾಡ್ತಾ ಇದ್ದಾಳೇನೋ. ಅವಳು ಎಂಜಾಯ್ ಮಾಡ್ಕೋತಾಳೆ, ಅವಳ್ದೇನಿಲ್ಲ. ಅದೊಂದು ಬ್ಯಾಗ್ ನಮ್ದು ಹೊಲ್ಸ್ಕೊಳ್ಳೋದಿದೆ, ಅದನ್ನು ತೊಗೊಂಡು ಇವಾಗ ದೀದಿ ಬರ್ತಾಳೆ, ಹೋಗ್ತಾ ಇರ್ಬೇಕು.
मेरे पास अलेक्ट्रा ब्लेड
ಮುಖ್ಯ ಬದಲಾವಣೆ.
ಚಲೋ ಐತಿ ಗಾಡಿ ಏನು ಅರ್ಥ ಆಗೋದಿಲ್ಲ.
ಹ್ಮ್ ರಾಡಿ ಆದ್ರೂ ಅಷ್ಟು ಕಾಣಿಸಂಗಿಲ್ಲ ಅಂತ.
ಹ್ಮ್ ಕಾಣಿಸೋದಿಲ್ಲ. ನಾವು ತಗೊಂಡಿದ್ದಲ್ಲ ಅದು ಮಿಲ್ಟ್ರಿ ಕಲರ್ ಒಳಗೆ.
ಮಿಲ್ಟ್ರಿ.
ಹ್ಮ್
ಅಂದ್ರೆ ಪ್ರಾಬ್ಲಮ್ ಏನು ಆಗಲ್ಲ. ನಾವು ತಗೊಂಡ ಪ್ರಾಬ್ಲಮ್
ಬೇಡ.
ಎಲ್ಲ ಹಳೆ ಅದಾವ.
ಮತ್ತೆ ಅವ್ರು ಚಾ ಬ ಕುಡಿದು ಬರೋ ಮಟ್ಟ ನಿಂದ್ರು ನೀನು ಅಲ್ಲೇ ನೋಡಿ, ಇನ್ನೂ ಹೊಸ ಅದಾವಲ್ಲ. ನಿನ್ನೆ ನೈಟ್ ಬಂದು ಡ್ರೆಸ್ ತೊಗೊಂಡು ಹೋಗಿದ್ವಿ, ಅದು ಬೇಡ ಅಂತ ಇವತ್ತು ಸೆಟ್ ಇರೋ ಡ್ರೆಸ್ ತಗೋತೀನಿ ಅಂತ ಇದು ಅದಕ್ಕೆ ನೋಡೋಕಂತ ಬಂದಿದ್ದೀವಿ.
ಬ್ಲ್ಯಾಕ್ ಬ್ಲ್ಯಾಕ್ ಬಿಟ್ಟು ಬೇರೆ ಅಲ್ಲ.
ಹ್ಮ್ ತೊಗೊಂಬ ಮೆನ್ಯೂ ತೊಗೊಂಬ, ಅದ್ರಾಗೆಲ್ಲ ಬರ್ತೈತಿ ಮಾತಾಡಿದ.
ಮ್ಯೂಟ್ ಮಾಡ್ಬೋದಲ್ಲ
ಮತ್ತೆ ಆಮೇಲೆ ಬೇರೆ ವಾಯ್ಸ್ ಕೊಡ್ಬೇಕು ಅದಕ್ಕೆ. ಇದಾಗ ನೋಡಿ ಯಾವ್ದಾರ ಒಂದು ಬ್ಯಾಗ್ ಹೊಲಿಸ್ಕೊಳ್ಳೋದಿತ್ತು, ಬ್ಯಾಗ್ ಹೊಲಿಸ್ಕೊಂಡು ಒಂದ್ ಸ್ವಲ್ಪ ಮಾರ್ಕೆಟಿನ ಸಾಮಾನೆಲ್ಲ ತಗೊಂಡು, ಟೈಮ್ ಆಗಿತ್ತಲ್ಲ, ಒಂದ್ ಗಂಟೆ ಆಗಿತ್ತು. ಮತ್ತೆ ಮನೆಗೆ ಹೋಗಿ ಏನು ಊಟ ಮಾಡೋದು ಅಂತ ಇಲ್ಲೇ ಒಂದ್ ಸ್ವಲ್ಪ ಸ್ನಾಕ್ಸ್ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀವಿ. ಮಧ್ಯಾಹ್ನ ಫುಲ್ ಮಾರ್ಕೆಟ್ ಎಲ್ಲ ರಶ್ ಇದೆ, ಬಿಸಿಲು ತುಂಬಾ ಇದೆ, ಮಕ್ಕಳು ಇಲ್ಲ. ಆ, ಚಿಂಟು ಮಮ್ಮಿ ಜೊತೆ ನಮ್ಮ ಮಾಸಿ ಮನೆಗೆ ಹೋಗಿದ್ದಾನೆ, ಅಮ್ಮು ಇದಕ್ಕೆ ಟ್ರಿಪ್ಪಿಗೆ ಹೋಗಿದ್ದಾಳೆ. ಏನ್ ಮಾಡತ್ತಾಳೇನ ಅಮ್ಮು, ಅಮ್ಮು ಏನ್ ಮಾಡತ್ತಾಳೇನ ಅನ್ನತ್ತೇನೆ.
ಫುಲ್ ಟ್ರಿಪ್ ಒಳಗೆ ಎಂಜಾಯ್ ಮಾಡ್ತಿದ್ದಾಳೆ ಆಕಿ.
ಆಕಿದೇನಿಲ್ಲ, ಆಕಿ ಎಲ್ಲ ಎಂಜಾಯ್ ಮಾಡ್ಕೊಂಡು ತಿನ್ನೋದ ಒಂದ್ ಸ್ವಲ್ಪ ರೇರ್, ಕಡಿಮೆ ಅವಳು ತಿನ್ನೋದ್ರಲ್ಲಿ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ, ಆಟ ಆಡೋದ್ರಲ್ಲೆಲ್ಲ ಭಾಳ ಇಂಟ್ರೆಸ್ಟ್. ಅಂಡ್ ನಮ್ ಚಿಂಟು ಎಲ್ಲದ್ರಲ್ಲೂ ಮಿಂಗಲ್ ಆಗೋದಿಲ್ಲ. ಜ್ಯೂಸ್ ಆರ್ಡರ್ ಮಾಡಿದ್ವಿ, ಒಂದ್ ಪಿಜ್ಜಾ ತಗೊಂಡಿದ್ವಿ. ಇವಾಗ ಜ್ಯೂಸ್ ಬಂತು. ಜಾಸ್ತಿ ಜ್ಯೂಸ್ ಅದು ಎಲ್ಲ ನಿಖಿಲ್ ಅವ್ರಿಗೆ, ನಮಗ ಅಷ್ಟೊಂದು ಬೇಕಂತ ಏನಿಲ್ಲ. ಚಲೋ ಐತಿ. ತಿನ್, ಚಲೋ ಐತಿ.
ಏನು ಮಾಡಂಗಿಲ್ಲ ಅವ್ನು, ಯಾವಾಗೂ ಇಲ್ಲ. ನಾ ಎಲ್ಲ ಹಿಂಗೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಎಲ್ಲ ಕೊಡ್ಬೇಕು ಇವಂಗ.
ಒಂದು ಬೈಟ್ ಚಲೋ ಬಿಟ್ರೆ ಬಾಯ್ ಹಾಕೊಂತಿದಾರೆ. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಹೆಂಗೈತಿ? ಚಲೋ ಐತಿ.
ಹಂಗ ನೋಡಿ ಮತ್ ನಾನ್ ಏನಾಯ್ತಪ್ಪ ಚಲೋ ಐತಿಲ್ಲ ಅನ್ಕೊಂಡೆ. ನಾನ್ ಸರಿ ಮಾಡ್ಕೊಂತೇವ ಏನಾಯ್ತು? ಆಹಾ, ಏನು ರೊಕ್ಕ ಇಲ್ಲಾರ್ದ ಒಂದ್ ಸಿಂಗಲ್ ರೂಮ್ ಸಿಗೋದ ದೊಡ್ಡದೈತೆ.
ಇವಾಗ ಮನೆಗೆ ಬಂದ್ವಿ, ಫುಲ್ ಬಿಸಿಲಿದೆ. ಅಲ್ಲೊಂದು ಸ್ವಲ್ಪ ಬ್ಲರ್ ಬರ್ತಾ ಇದೆ, ಅದಕ್ಕೆ ಇಲ್ಲಿ ನಿಂತ್ಕೊಂಡಿನಿ. ಟೈಮ್ ಎಷ್ಟಾಯ್ತು? ಒಂದೂವರೆ ಎರಡು ಗಂಟೆ ಆಗಿರ್ಬೋದು. ಇವಾಗ ಬ್ಯಾಗೆಲ್ಲ ಹೊಲ್ಸ್ಕೊಂಡು ಬಂದ್ವಿ. ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಮತ್ತೆ ನಮ್ಮ ಊರಿಗೆ ಹೋಗಬೇಕು. ಇವಾಗ ಅಲ್ಲೇ ತಿನ್ಕೊಂಡ್ಬಂದಿದ್ದೀವಿ, ಮತ್ತೇನು ಊಟ ಮಾಡೋದಿಲ್ಲ. ಟೈಮ್ ಆಗಿತ್ತಲ್ಲ, ಮನೆಗೆ ಬಂದು ಏನು ತಿನ್ನೋದು ಅಂತ ಅಲ್ಲೇ ತಿನ್ಕೊಂಡೆ ಮನೆಗೆ ಬಂದ್ವಿ. ಅವಳು ಅಂತಂದರೆ ಅವಳು ಜಾಸ್ತಿ ಎಲ್ಲೂ ಹೊರಗಡೆ ಹೋಗೋದಿಲ್ಲ. ನಾವು ಬಂದಾಗ್ಲೇ ಹೋಗ್ತಾಳೆ, ಇಲ್ಲ ಸ್ವಾತಿ ಇದ್ರೇ ಹೋಗೋದು, ಮಮ್ಮಿ ಬಂದರೆ ಯಾರಾದರೂ ಬಂದ್ರೇ ಹೊರಗೆ ಹೋಗೋದು. ಮಕ್ಕಳಿಗೆ ಅಂತಂದರೆ ಪಾಪ ಅವ್ರ ಸ್ಕೂಲು ಟ್ಯೂಷನು ಹಾಲಿಡೇ ಸಿಗೋದೇ ಒಂದಿನ ಸಂಡೇ. ಅದರಲ್ಲೂ ಹೊರಗಡೆ ಎಲ್ಲ ಅಂದರೆ ಸ್ವಲ್ಪ ಮಕ್ಕಳ ಜೊತೆ ಆಟ ಆಡಬೇಕು ಅಂತ ಅವರು ಎಲ್ಲೂ ಬರೋದಿಲ್ಲ, ಹಾಗಾಗತ್ತೆ.
ಹಿಂಗ.
ಬಳೆನ ಅಲ್ಲಿ ತೊಗೊಂಡಿದ್ವಿ ಶಾಪ್ ಒಳಗೆ. ಬಟ್ಟೆ ತೊಗೊಳಕ್ಕೆ ಹೋಗಿ ಅಲ್ಲೇ ಬಿಟ್ಟು ಬಂದಿದ್ವಿ. ಮತ್ತು ಇವಾಗ ನಿಖಿಲ್ ಅವ್ರು ಹೋಗಿ ಬಳೆನ ತೆಗೆದಿಟ್ಟಿದ್ರಂತವ್ರು ತೊಗೊಂಡು ಬಂದಿದ್ದಾರೆ. ಏಳು ಎರಡು ಎರಡು ಡಜನ್, ನಂಗೆ ಎರಡು ಡಜನ್ ಕೊಡಿಸಿದ್ದು. ಇನ್ನು ಇನ್ನೂ ಪ್ಯಾಕ್ ಓಪನ್ ಮಾಡಿಲ್ಲ, ಮನೆಗೆ ಹೋದ್ಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಅವಳು ಸೆಟ್ ಮಾಡಿ ಹಾಕೊಂಡಿದ್ದಾಳೆ ಈ ರೀತಿ.
ಇದು ನೆಕ್ಸ್ಟ್ ಡೇ ವ್ಲಾಗು. ನಿನ್ನೆನೇ ಊರಿಗೆ ಹೋಗ್ತೀವಿ ಅಂದಿದ್ವಿ, ಕ್ಯಾನ್ಸಲ್ ಮಾಡಿದ್ವಿ, ಊರಿಗೆ ಹೋಗಲಿಲ್ಲ. ನಮ್ಮ ಅಜ್ಜ ಮತ್ತು ಅಜ್ಜಿಯವ್ರದ್ದು ವರ್ಷದಿರತ್ತಲ್ಲ, ಅದಿರೋ ಕಾರಣ ಮತ್ತು ನಮ್ಮ ಜೀಜುವರು ಭಾಳ ಫೋರ್ಸ್ ಮಾಡ್ತಾಯಿದ್ರು, ಬೇಡ ಅಂತ ಉಳ್ಕೊಂಡ್ವಿ.
ಹ್ಞೂ
ಇದನ್ನೆಲ್ಲ ಮುಗಿಸ್ಕೊಂಡೇ ಹೋಗೋಣ ಅಂತ. ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಏನ ತೋರ್ಸಿದ್ನಲ್ಲ ನಾ. ಅದಕ್ಕೆ ವೇಸ್ಟ್ ಸ್ಟೋನ್ ಹೋದ್ರು ಹೋದ ಲುಕ್ಕು ಚಲೋ ಕಾಣ್ತೈತಲ್ಲ. ಫುಲ್ಲ ಬಂಗಾರದ ಇರ್ತೈತದ, ಒಂದು ಸ್ವಲ್ಪ ಸ್ಟೋನ್ ಪೂರ್ತಿ ಬಂಗಾರ ಅಂದ್ರೆ ಚಲೋ ಕಾಣಂಗಿಲ್ಲ. ಹಾಂ, ಪೂರ್ತಿ ಈಗ ಕೆಳಗಷ್ಟೇ ಬಂಗಾರದ ಮ್ಯಾಲೆ ಸ್ಟೋನ್ ಅಂದ್ರೂ ಚಲೋ ಕಾಣಂಗಿಲ್ಲ.
ಮನೆ ಮುಂದ್ಗಡೆ ಮತ್ತು ಮನೆ ಬಾಜು ಫುಲ್ ಮನೆ ಕನ್ಸ್ಟ್ರಕ್ಷನ್ ನಡೆಯೋ ಕಾರಣ ಫುಲ್ ಸೌಂಡ್ ಬರ್ತಾಯಿತ್ತು. ಅದಕ್ಕೆ ಅದನ್ನು ಸೌಂಡನ್ನ ಮ್ಯೂಟ್ ಮಾಡಿಬಿಟ್ಟು ನಾನೇ ವಾಯ್ಸ್ ಓವರ್ ಕೊಟ್ಟರೆ ಆಯಿತು ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದನ್ನೆಲ್ಲ ಒಂದು ಸ್ವಲ್ಪ ರೆಡಿ ಮಾಡಿಕೊಂಡೆ. ಅಡುಗೆ ಎಲ್ಲ ತಯಾರಾಗಿತ್ತು. ಇವಾಗ ಧೂಪನ ಹಾಕಿಬಿಟ್ಟು ಊಟ ಮಾಡೋದು. ಎಷ್ಟು ಬೇಗ ದಿನ ಕಳೆದೋಗುತ್ತೆ ಗೊತ್ತೇ ಆಗೋದಿಲ್ಲ. ಆದರೂ ಒಂದು ಮೊಮೆಂಟಿಗೆ ಅನಿಸುತ್ತೆ ಇವರು ಇರಬೇಕಿತ್ತು ಇವಾಗ ಅಂತ.
ಏನು ಮಾತಾಡ್ಬೇಕಂತ ಗೊತ್ತಾಗಂಗಿಲ್ಲ ಅವ್ರಿಗೆ. ಹಾಯ್ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್ ಎರಡ ಮಾತಾಡ್ತಾರ ಅವ್ರು, ಅದ್ ಬಿಟ್ಟು ಏನು ಮಾತಾಡಂಗಿಲ್ಲ.
ಹೌದು ಹೌದು, ಭಾಳ ನಿಂಗೆ ಭಾಳ ಬರ್ತದೆ, ನಿಂಗೆ ನಮ್ಗೇನು ಬರೋದಿಲ್ಲ.
ಅವ್ರು ಮಾತಾಡಿದ್ರೆ ಏನಾದರೂ ಮಿಸ್ಟೇಕ್ ಆಗತ್ತಲ್ಲ, ಅದಕ್ಕೆ.
ಹೌದು.
ಟೀ ಹಾಕೋಕ್ಕಿಂತ ಮೊದಲೇ.
ಇದು ಅಜ್ಜ ಅಜ್ಜಿ ಪೂಜೆ ಇರೋ ಕಾರಣ ಕಾಕ ಮತ್ತು ಮಾಸಿನೂ ಊರಿಂದ ಬಂದಿದ್ದರು. ಮತ್ತು ಜೀಜುನು ಹೊರಗಡೆ ಹೋಗಿದ್ರು, ಅವರು ಬಂದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಊಟ ಮಾಡಿ ಕುತ್ಕೊಂಡಿದ್ವಿ ನಾವು. ಅವರು ರಿಟರ್ನ್ ಊರಿಗೆ ಹೋಗೋದು ರೆಡಿ ಮಾಡ್ಕೊಳ್ತಾಯಿದ್ರು. ಒಂದೇ ದಿನ ಅಲ್ವಾ, ಅದಕ್ಕೆ ಮತ್ತು ಅವ್ರದ್ದು ಡ್ಯೂಟಿ, ಅವ್ರದ್ದು ಕೆಲಸ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಬಂದು ಹೋಗೋದಿತ್ತು. ಬಂದು ಊಟ ಗೀಟನ ಎಲ್ಲ ಮುಗಿಸ್ಕೊಂಡು ಅವರು ಹೊರಟರು. ಮತ್ತು ನನ್ನ ವೀಡಿಯೋ ಎಂಡ್ ಮಾಡೋ ಸಮಯ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೂ ಬೆಳೆಸಿ ಅಂತ ಹೇಳ್ತೀನಿ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thanks for watching. ಮತ್ತೆ ನಾಳೆ ಸಿಗೋಣ. Take care.